ಮಾನ್ಯ ಕೈಕಾರಿ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಮುದ್ದೇಗೌಡ್ರವರೇ ಬಗ್ಗೆ ಆಹ್ವಾನಿಸ್ತೇನೆ ಹಾಗೆಯೇ ಕೂಡ ಉಸ್ಕೂರವರನ್ನ ಸ್ವಾಗತಿಸ್ತೇನೆ ಹಾಗೂ ಮತ್ತೊಬ್ಬ ಗೌರವ ಹಾಗೆ ನಮ್ಮ ಕೋಶಾಧ್ಯಕ್ಷರಾದ ಅಪ್ಪಾಜಪ್ಪರವರನ್ನು ಸ್ವಾಗತಿಸ್ತೇನೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಶ್ರೀ ಚಂದ್ರಲಿಂಗೂರವರನ್ನು ಸ್ವಾಗತಿಸ್ತೇನೆ ಹಾಗೂ ಸುಜಾತ ಕೃಷ್ಣರವರನ್ನು ಸ್ವಾಗತಿಸ್ತೇನೆ ಈ ಒಂದು

ನಾನೇ ಕರೆದಿರೋದು ನಾನು ಕರ್ದು ಅಲ್ಲೇ ಇಲ್ಲ ನಾನು ಮುದ್ದೇಗೂಡ ಅಂತಲೇ ಕರೆದಿದ್ದೀನಿ ನೀವು ಹೇಳಿ ಕೊನೆಗೆ ನೀವು ಮಾತಾಡಿದನ್ನು ಬೇಡ ಅಂತ ಹೇಳಿದ್ರು ಯಾರು ಸಾರಿ ಇಲ್ಲ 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 ನೀವು ನಿಮ್ಮ ಏನಿಲ್ಲ ಏನಿಲ್ಲ ನೀವು ನೀವು ಮಾ ಮೇಡಮ್ ಕೇಳಿ ಹಾಂ ನೀವು ಮಾತು ನೀವು ಮಾತಾಡೋದಾದ್ರೆ ಸೆಪ್ರೇಟ್ ಪ್ರೆಸ್ ಮೀಟ್ ಕರೆದು ಮಾತಾಡಿ

ಬರಬೇಕು ನೀವು ಅದು ಮಾತಾಡಬೇಡಿ ಅಂತ ಹೇಳಲಿಲ್ಲ ನಾನು ಕೊನೆ ಏನು ಮಾತಾಡಿ ಅದು ನಿಮ್ಮ ಜೊತೆ ನಾವು ಸೇರ್ಕತ್ತೀವಿ ಏನಿಲ್ಲ ನಮ್ದು ಅದು ನಾವೇ ಬಂದಿರೋದು ಅದಕ್ಕೆ ಮೇಡಮ್ ಈಗ ಆಫೀಸಕ್ಕೋಸ್ಕರ ಬನ್ನಿ ಬನ್ನಿ ಮೇಡಮ್ ಈಗ ಅವರು ಏನು ಬನ್ನಿ ಮೇಡಮ್ ಯಾರು ನೀವ್ ಬರೀರಿ ಆಮೇಲೆ ಈಗ ಪ್ರೆಸ್ ಮೀಟ್ ನಾನು ಏನಿಲ್ಲ ನಮ್ಮ ನಡುವೆ ಏನೂ ಇಲ್ಲ ಇಲ್ಲಿ ಬಂದದ್ದು ಯಾರು ಏನಿಲ್ಲ ಪ್ರೆಸ್ ಮೀಟ್ ನಲ್ಲಿ ಯಾವುದೇ ವ್ಯಕ್ತಿಗಳನ್ನ ಹೆಸರಿಸಿ ಅವರಿಗೆ ಒಂದು ಏನೋ ಬೇಜಾರಾಗುವಂಥದ್ದು ಅವರ ಒಂದು ವ್ಯಕ್ತಿತ್ವ ವಿವ ವಿವರಣೆಗಳು ನಾವು ನಾನು ಖಂಡಿಸ್ತೀನಿ ಮತ್ತೆ ಏನಂದ್ರೆ ಏನೋ ಒಂದು ನಮ್ಮ ನಮ್ಮ ನಮ್ಮಲ್ಲಿ ಒಂದು ತಪ್ಪು ಗ್ರಹಿಕೆಗಳಾಗಿದೆ ಅದರ ಒಂದು ಸ್ಪಷ್ಟತೆಗೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರೋದು ಅವ್ರಿಗೂ ಕೂಡ ತಿಳಿಸಿದ್ದೀನಿ ಯಾವುದೇ ವ್ಯಕ್ತಿಯನ್ನು ನಾವು ಇಲ್ಲಿ ಈಗ ನಾನು ಹೇಗೆ ಮಾತಾಡಬೇಕು ಅಂತ ನಿಮ್ಮಂಥವ್ರಿಂದ ಕೇಳಿ ತಿಳ್ಕೋಬೇಕಾದಂತ ಅಗತ್ಯ ಇಲ್ಲ ಅರ್ಥ ಆಯ್ತಾ ನಮಗೆ ವೈಯಕ್ತಿಕ ಪ್ರಜ್ಞೆ ಇದೆ ಯಾರನ್ನ ಏನು ಮಾತಾಡಬೇಕು ಅಂತ ಹೇಳ್ಬೇಡ ನೀವು ಹೇಳ್ಬಾರ್ದು ನೀವು ನನ್ನ ಮೇಲೆ ನನ್ನ ಮೇಲೆ ಬಲವಂತವ್ ಇರೋದಕ್ಕೆ ಓರಿಯೋ ಇಲ್ಲ ಸರ್ ಕನ್ನಡ ಸರ್ ಅಲ್ಲಿ ಹೋಗಿ ನಿಮ್ಮ ನಿಮ್ಮ ಆಡಳಿತ ಚಲಾಯಿಸಿ ನೀವು ನೀವೀಗ ನೀವೀಗ ಮಾತಾಡಬೇಕು ಅಂತ ಒಂದು ಈಗ ನಾವು ಸಾಹಿತ್ಯ ಸಮ್ಮೇಳನದ ವಿಚಾರವಾಗಿ ಮಾತಾಡಕ್ಕೆ ಬಂದಿರೋದ್ರಿಂದ ಅದ್ರ ವಿಚಾರ ಮಾತಾಡಿ ಸರ್ ಸುಮ್ಮನೆ ಬಂದ ಮಾತಾಡೋದ್ ಬೇಡ ಸುಮ್ಮನೆ ಬಂದ ಅವರು ತಪ್ಪು ತಿಳ್ಕೊತಾರೆ ಯಾಕೆ ಸರ್ ಬಂದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ